Welcome to Maneoota Cookingchannel. ಇವತ್ತು ನಾವು ಕಾಬಲ್ ಕಡಲೆಕಾಳು ಹುಸ್ಲಿ ಮಾಡೋದು ಹೇಗೆ ಎಂದು ನೋಡೋಣ ಬನ್ನಿ. ಮೊದಲು ಒಂದು ಬೌಲಲ್ಲಿ ಕಾಬಲ್ ಕಡಲೆ ಒಂದು ಕಪ್ಪಾಗುವಷ್ಟು ಓವರ್ ನೈಟ್ ಏಯ್ಟ್ ಅವರ್ಸ್ ನೆನೆಯಲು ಬಿಡಿ. ಅದು ನಂತರ ಹುಸ್ಲಿ ಮಾಡುವಾಗ ಮಿಕ್ಸಿ ಜಾರ್ಗೆ ಒಂದೇ ಒಂದು ಹಿಡಿ ಆಗುವಷ್ಟು ತೆಂಗಿನಕಾಯಿ, ಆಮೇಲೆ ಜೀರಿಗೆ ಒಂದು ಚಿಕ್ಕ ಟೀ ಸ್ಪೂನ್ ಆಗುವಷ್ಟು, ಹಸಿಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ನೀವು ಖಾರ ಜಾಸ್ತಿ ತಿನ್ನೋಂಗಿದ್ರೆ ಹಸಿಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಬೋದು. ನಾವು ಖಾರ ಕಮ್ಮಿ ತಿನ್ನೋದ್ರಿಂದ ಒಂದೇ ಒಂದು ಚಿಕ್ಕ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀವಿ. ಹಾಕಿಕೊಂಡುಬಿಟ್ಟು ಇವೆಲ್ಲ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಬೇಕು ನಾವು. ಇದಕ್ಕೆ ನಾವು ಕರಿಬೇವು ಬೇಕಂದ್ರೂ ಹಾಕೋಬೋದು. ಕರಿಬೇವಿಲ್ಲ ಅಂದರೆ ಕೊತ್ತಂಬರಿ ಸೊಪ್ಪು ಗ್ರೀನಿಶ್ ಆಗಿ ಬರುತ್ತೆ, ತುಂಬ ರುಚಿಕರವಾಗಿರುತ್ತೆ. ಹಬ್ಬಕ್ಕೆ ನಾವು ಪ್ರಸಾದಕ್ಕೆ ಮಾಡೋ ಹಾಗಿದ್ರೆ ಈ ಥರ ಮಾಡಿ ನೋಡಿ. ಇದಕ್ಕೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಏನು ಬಳಸಿಲ್ಲ, ತುಂಬಾ ಈಸಿಯಾಗಿ ಮಾಡಿದ್ದೀವಿ. ಈ ಥರ ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗೂ ಇರುತ್ತೆ, ತುಂಬ ಒಳ್ಳೆಯದು ಮೈಗಂತೂ ಇದು. ಹಬ್ಬಕ್ಕೂ ಮಾಡ್ಕೊಬಹುದು. ಈರುಳ್ಳಿ ಎಲ್ಲ ಬಳಸಲ್ಲ ಅಲ್ವಾ ಹಬ್ಬಕ್ಕೆ, ಆವಾಗ ಈ ಥರ ಪ್ರಸಾದನ ನಾವು ದೇವರಿಗೆ ನೈವೇದ್ಯವಾಗಿಯೂ ಸಹ ಇಡಬಹುದು, ಗಣೇಶನ ಹಬ್ಬಕ್ಕೂ ಮಾಡಿ ಇಡಬಹುದು, ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಂಡು ತರ್ತರಿಯಾಗಿ ರುಬ್ಬಿಕೊಳ್ಳಿ. ತರ್ತರಿಯಾಗಿ ರುಬ್ಬಿದ ನಂತರ ನಾವು ಎಂಟು ಅವರ್ ನೆನೆಸಿರ್ತೀವಲ್ವ ಕಾಬಲ್ ಕಡಲೆ ಚೆನ್ನಾನ, ಅದನ್ನು ಏನು ಮಾಡಬೇಕು, ಕುಕ್ಕರಲ್ಲಿ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ವಿಷಿಲ್ ಕೂಗಲು ಬಿಡಿ, ಸಾಕು. ಒಂದು ವಿಷಿಲು, ನಾವು ಒಂದು ವಿಷಿಲ್ ಕೂಗಲು ಬಿಟ್ಟಿದ್ದೀವಿ, ಅದು ಸ್ವಲ್ಪ ಬೇಯೋವರೆಗೂ ನೀವು ಕೂಗಿಸ್ಕೊಳ್ಳಿ. ಅದೆಲ್ಲ ಒಂದು ಪ್ಯಾನ್ಗೆ ಒಂದೆರಡು ಸ್ಪೂನ್ ಎಣ್ಣೆಯನ್ನು ಹಾಕಿಕೊಂಡು, ಎಣ್ಣೆ ಕಾದ ನಂತರ ಒಂದು ಚಿಕ್ಕ ಟೀ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಉದ್ದಿನಬೇಳೆ, ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕೊಬೋದು, ಅದು ನಿಮ್ಮ ಇಷ್ಟ. ನೀವು ಜಾಸ್ತಿ ತಿನ್ನೋ ಹಾಗಿದ್ರೆ ಜಾಸ್ತಿನೂ ಹಾಕೊಬೋದು. ಪ್ರಸಾದಗಳಿಗೆ ಅಂದ್ರೂ ಅಷ್ಟು ಸಾಕು, ನೀವು ಜಾಸ್ತಿನೇ ಹಾಕೊಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಅಲ್ಲಲ್ಲಿ ಅಲ್ಲಲ್ಲಿ ಕಡಲೆಬೇಳೆ ಉದ್ದಿನಬೇಳೆ ಸಿಗ್ತಾಯಿದ್ರೆ ಟೇಸ್ಟಾಗಿರುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಇದಂತೂ ಈ ಕಾಬಲ್ ಕಡಲೆ ಹುಸ್ಲಿ ಅಂತೂ ತುಂಬಾ ಟೇಸ್ಟಿಯಾಗಿತ್ತು. ಈ ಥರ ಮಾ ಈ ಥರ ನೀವೇನಾದರೂ ಅಕಸ್ಮಾತು ಲಂಚ್ ಬಾಕ್ಸ್ಗೆಲ್ಲನೂ ಹಾಕಿ ಕಳಿಸೋ ಹಾಗಿದ್ರೆ ಈ ಥರನೂ ಒಂದ್ಸತಿ ಟ್ರೈ ಮಾಡಿ ನೋಡಬಹುದು. ಡಯಟ್ ಫುಡ್ ಅಂತಲೂ ಅಂತೀವಲ್ವ, ಆ ಥರನೂ ಚೆನ್ನಾಗಿರುತ್ತೆ ಇದೆಲ್ಲ. ಯಾವಾಗಲೂ ನಾವು ಪಲ್ಯಗಳಿಗೆ ತರಕಾರಿನೇ ತಿಂದು ತಿಂದು ಬೋರಾಗಿದ್ದರೆ ಈ ಥರನೂ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗೂ ಸಹ ಇರುತ್ತೆ, ತುಂಬಾ ಹೆಲ್ತಿನೂ ಸಹ ಇದು.
ಯಾವಾಗಲೂ ಕಾಬಲ್ ಕಡಲೆಯಲ್ಲಿ ನಾವು ಚೆನ್ನ ಮಸಾಲ ಆ ಥರ ಎಲ್ಲ ಮಾಡ್ತೀವಲ್ವ, ಹಾಂ ಈ ಥರನೂ ಒಂದ್ಸತಿ ಮಾಡಬಹುದಲ್ಲ. ಆಮೇಲೆ ನಾವು ರುಬ್ಬಿಟ್ಕೊಂಡಿರ್ತೀವಲ್ವ ತರ್ತರಿಯಾಗಿ, ಅದೇ ನಾವು ರುಬ್ಕೊಂಡಿರ್ತೀವಲ್ವ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಅವೆಲ್ಲ ಹಾಕ್ಬಿಟ್ಟು ಅದನ್ನೆಲ್ಲನೂ ಹಾಕ್ಬಿಟ್ಟು ಇದನ್ನು ಹಸಿಯಾಗಿರುತ್ತಲ್ವ ಅದಕ್ಕೆ ಸ್ವಲ್ಪ ಹುರ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀವಿ, ಯಾಕಂದರೆ ನಾವು ಹುರಿತಾ ಹುರಿತಾ ಏನಾಗುತ್ತೆ ಗಟ್ಟಿ ಆಗುತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡಿದ್ದೀವಿ. ನೀವು ಬೇಕಂದರೆ ನೀರು ಹಾಕ್ಕೊಳ್ದೇನೆ ತರ್ತರಿಯಾಗಿ ರುಬ್ಕೋಬಹುದು. ಆದರೆ ಅದು ಸ್ವಲ್ಪ ನೀರು ಹಾಕಿದ್ರೆ ನಾವು ಈ ಥರ ಬೇಯಿಸೋವಾಗ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನಾವು ಕಾಬಲ್ ಕಡಲೆನೂ ಬೇಯಿಸೋವಾಗೂ ಒಂಚೂರು ಉಪ್ಪು ಹಾಕ್ಕೊಂಡಿದ್ರೆ ಇದಕ್ಕೆ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ, ಜಾಸ್ತಿ ಹಾಕೋಬಾರ್ದು. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕೋಬೇಕು. ಇದೆಲ್ಲನೂ ಸ್ವಲ್ಪ ಫ್ರೈ ಆಗಲಿ, ಇದು ಒಂದೆರಡು ಸೆಕೆಂಡ್ ಫ್ರೈ ಆಗಲಿ, ಯಾಕಂದರೆ ಹಸಿ ವಾಸನೆ ಬರುತ್ತಲ್ವ ತಿನ್ನೋವಾಗ, ಅದಕ್ಕೆ ಒಂದೆರಡು ಸೆಕೆಂಡ್ ಫ್ರೈ ಆಯಿತು ಅಂದರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇನೇನಿಲ್ಲ. ನೋಡಿ, ಇಷ್ಟು ಫ್ರೈ ಆದ ನಂತರ ನಾವು ಕುಕ್ಕರಲ್ಲಿ ವಿಷಲ್ ಹಾಕಿ ಕುಗ್ಸಿಟ್ಕೊಂಡಿರ್ತೀವಲ್ವ ಕಾಬಲ್ ಕಡಲೆನ, ಅದನ್ನು ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಒಂದೆರಡು ಸೆಕೆಂಡ್ ಮತ್ತೆ ಸ್ವಲ್ಪ ಬೇಯಿಸ್ಕೋಬೇಕು. ಯಾಕಂದರೆ ನಾವು ಮಸಾಲೆ ಎಲ್ಲ ಹಾಕಿರ್ತೀವಲ್ವ ಇವಾಗ ತೆಂಗಿನಕಾಯಿ ಎಲ್ಲ, ಅದೆಲ್ಲನೂ ಇದಕ್ಕೆ ಅಂಟ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡು ಒಂದೆರಡು ಸೆಕೆಂಡ್ ಬೇಯಲು ಬಿಟ್ಬಿಟ್ರೆ ಕಾಬಲ್ ಕಡಲೆ ಚೆನ್ನ ಸವಿಯಲು ಸಿದ್ಧ. ನೋಡಿದ್ರಲ್ವಾ ಕಾಬಲ್ ಕಡಲೆ ಚೆನ್ನ ಮಾಡೋದು ಹೇಗೆ, ಇಷ್ಟು ಈಸಿಯಾಗಿ ಮಾಡ್ಕೊಳ್ಬೋದಲ್ವಾ. ನೀವು ಕೂಡ ಈ ಗಣೇಶ ಹಬ್ಬಕ್ಕೆ ಅಥವಾ ಪ್ರಸಾದಕ್ಕೆ ಈ ಥರನೂ ಮಾಡಿ ನೋಡಿ, ತುಂಬಾ ರುಚಿಕರವಾಗಿರುತ್ತೆ. ನಿಮಗೇನಾದರೂ ನಮ್ಮ ಚಾನಲ್ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರಿಬೇಡಿ. Thank you for watching.